ಯತ್ನಾಳ್ಗೆ ಹಿಂದೂಗಳ ಶಕ್ತಿ ಇರುವಂಥದ್ದು ಹೈಕಮಾಂಡ್ಗೆ ಈಗ ಗೊತ್ತಾಗಿದೆ. ಹೀಗಾಗಿ bjp high command ತನ್ನ ತಪ್ಪು ನಿರ್ಣಯ ಏನು ಮಾಡಿತ್ತು, ಇದಕ್ಕೆ ಸಂಬಂಧಪಟ್ಟಂತೆ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ನನಗೆ ರಾಜ್ಯದ ಜವಾಬ್ದಾರಿ ಕೊಡುವಂತಹ ವಿಶ್ವಾಸ ಇದೆ ಅಂತ ಮಂಡ್ಯದಲ್ಲಿ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಹೇಳಿಕೆ ಕೊಟ್ಟಿದ್ದಾರೆ. bjp high command ತಪ್ಪು ನಿರ್ಧಾರ ತೆಗೆದುಕೊಂಡಿತ್ತು. ಇನ್ನು ಯತ್ನಾಳ್ಗೆ ಹಿಂದೂಗಳ ಶಕ್ತಿ ಇರುವಂಥದ್ದು ಈಗ ಹೈಕಮಾಂಡ್ಗೂ ಕೂಡ ಗೊತ್ತಾಗಿದೆ. ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ರಾಜ್ಯದ ಜವಾಬ್ದಾರಿ ನನಗೆ ಕೊಡುವಂತಹ ವಿಶ್ವಾಸ ಇದೆ ಅಂತ ಬಸನಗೌಡ ಪಾಟೀಲ್ ಯತ್ನಾಳ್ ಹೇಳಿಕೆ ಕೊಟ್ಟಿದ್ದಾರೆ. ನಾನು ರಾಜಕೀಯ ಪಕ್ಷ ಕಟ್ಟಬೇಕು ಅಂತ ಅಂದುಕೊಂಡಿಲ್ಲ, ಬಿಜೆಪಿಗೆ ಸಡ್ಡು ಹೊಡಿಬೇಕು ಅಂತ ಎಂದೂ ಅಂದುಕೊಂಡಿಲ್ಲ. ನಂಬಿದವರಿಂದ ಏನೂ ಇಲ್ಲ ಅಂತ ಹೈಕಮಾಂಡ್ಗೂ ಕೂಡ ಈಗ ಗೊತ್ತಾಗಿದೆ. ತಪ್ಪು ತಿದ್ದಿಕೊಂಡು ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ರಾಜ್ಯದ ಜವಾಬ್ದಾರಿ ನನಗೆ ಕೊಡಬಹುದು. ಮಂಡ್ಯದಲ್ಲಿ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಹೇಳಿಕೆ ಕೊಟ್ಟಿದ್ದಾರೆ. bjp high command ಮಾಡಿದ ತಪ್ಪನ್ನ ತಿದ್ದುಕೊಂಡು ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಬಿಜೆಪಿಯ ರಾಜ್ಯ ಸಾರಥ್ಯ ನನ್ನ ಕೈಗೆ ಕೊಡಬಹುದು ಅಂತ ಯತ್ನಾಳ್ ಅವರು ಹೇಳಿಕೆ ಕೊಟ್ಟಿದ್ದಾರೆ. ಇನ್ನು ಈ ಹಿಂದೆಯೂ ಕೂಡ ಯತ್ನಾಳ್ ಅವರು ಸಾಕಷ್ಟು ಹೇಳಿಕೆಗಳನ್ನು ಕೊಟ್ಟಿದ್ರು, ವಿವಾದಾತ್ಮಕ ಹೇಳಿಕೆಗಳನ್ನು ಕೊಟ್ಟರು, ಪಕ್ಷಕ್ಕೆ ಮುಜುಗರ ಆಗುವ ರೀತಿಯಲ್ಲಿ ಮಾತನಾಡಿದ್ರು, ಅಪ್ಪ ಮಕ್ಕಳು ಅಂತ ನಿರಂತರವಾಗಿ ವಾಗ್ದಾಳಿ ಕೂಡ ಮಾಡಿದ್ರು. ಇದಾದ ನಂತರ ಪಕ್ಷ ವಿರೋಧಿ ಚಟುವಟಿಕೆಗಳಿಗೆ ಸಂಬಂಧಪಟ್ಟಂತೆ ಪಕ್ಷದಿಂದ ಉಚ್ಚಾಟನೆ ಕೂಡ ಆಗಿದ್ರು. ಈಗ ಹೈಕಮಾಂಡ್ ತೆಗೆದುಕೊಂಡಿದ್ದಂತಹ ಈ ಒಂದು ನಿರ್ಧಾರ ತಪ್ಪು ನಿರ್ಧಾರ, ಈ ನಿರ್ಧಾರವನ್ನ ನಮ್ಮ ಹೈಕಮಾಂಡ್ ತಿದ್ದುಕೊಳ್ಳುತ್ತೆ ಅಂತ ಯತ್ನಾಳ್ ಅವರು ಹೇಳಿದ್ದಾರೆ.
ಹಿಂದುತ್ವ, ಅಭಿವೃದ್ಧಿ, ಭ್ರಷ್ಟಾಚಾರ ಮುಕ್ತ ಇಷ್ಟನ್ನು ಬಿಟ್ಟರೆ ನಾನು ಒಂದು ರಾಜಕೀಯ ಪಕ್ಷ ಕಟ್ಟಬೇಕು ಅಥವಾ ಬಿ ಜೆ ಪಿಗೆ ಸಡ್ಡು ಹೊಡಿಬೇಕು ಅನ್ನೋದು ಇಲ್ಲ.
ಹಾಗಿದ್ರೆ ಬಿಜೆಪಿಗೆ ಸೇರ್ಕೊಳ್ತೀರಾ ತಾವು?
ಅದು ಏನು ಹೈಕಮಾಂಡ್ ಈಗ ಯಾರನ್ನ ನಂಬಿದ್ರು ಅವ್ರು ಏನೂ ಇಲ್ಲ ಅನ್ನೋದು ಗೊತ್ತಾಗಿದೆ. ಇಡೀ ರಾಜ್ಯದಲ್ಲೆಲ್ಲ ಇಡೀ ಹೈಕಮಾಂಡ್, ದಿಲ್ಲಿ ಹೈಕಮಾಂಡ್ ಗೊತ್ತಾಗಿದೆ ಯತ್ನಾಳದ ಶಕ್ತಿ ಹಿಂದೆ ಶಕ್ತಿ ಒಂದು ಹಿಂದುತ್ವ ಇದೆ ಅನ್ನೋದು. ನನಗೆ ವಿಶ್ವಾಸ ಇದೆ. ಏನು ಬಿ ಕೇಂದ್ರ ಬಿ ಜೆ ಪಿ ಏನು ತಪ್ಪು ನಿರ್ಣಯ ಮಾಡಿದೆ ಅದನ್ನು ಕೆಲವೇ ತಿಂಗಳ ದಿವಸಗಳಲ್ಲಿ ಆ ತಪ್ಪು ತಿದ್ದುಕೊಂಡು ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ನನಗೆ ಈ ರಾಜ್ಯದ ಜವಾಬ್ದಾರಿ ಕೊಡ್ತಾರೆ ಅಂತ ವಿಶ್ವಾಸ ಇದೆ. ಹಾಗೆ ಏನು ನಾನು ಒಟ್ಟು ಹಿಂದುತ್ವ, ಅಭಿವೃದ್ಧಿ, ಭ್ರಷ್ಟಾಚಾರ ಮುಕ್ತ ಇಷ್ಟನ್ನು ಬಿಟ್ಟರೆ ನಾನು ಒಂದು ರಾಜಕೀಯ ಪಕ್ಷ ಕಟ್ಟಬೇಕು ಅಥವಾ ಬಿ ಜೆ ಪಿಗೆ ಸಡ್ಡು ಹೊಡಿಬೇಕು ಅನ್ನೋದು ಇಲ್ಲ.
ಹಾಗಿದ್ರೆ ಬಿಜೆಪಿಗೆ ಸೇರ್ಕೊಳ್ತೀರಾ ತಾವು?
ಅದು ಏನು ಹೈಕಮಾಂಡ್ ಈಗ ಯಾರನ್ನ ನಂಬಿದ್ರು ಅವ್ರು ಏನೂ ಇಲ್ಲ ಅನ್ನೋದು ಗೊತ್ತಾಗಿದೆ. ಇಡೀ ರಾಜ್ಯದಲ್ಲೆಲ್ಲ ಇಡೀ ಹೈಕಮಾಂಡ್, ದಿಲ್ಲಿ ಹೈಕಮಾಂಡ್ ಗೊತ್ತಾಗಿದೆ ಯತ್ನಾಳದ ಶಕ್ತಿ ಹಿಂದೆ ಶಕ್ತಿ ಒಂದು ಹಿಂದುತ್ವ ಇದೆ ಅನ್ನೋದು. ನನಗೆ ವಿಶ್ವಾಸ ಇದೆ. ಏನು ಬಿ ಕೇಂದ್ರ ಬಿ ಜೆ ಪಿ ಏನು ತಪ್ಪು ನಿರ್ಣಯ ಮಾಡಿದೆ ಅದನ್ನು ಕೆಲವೇ ತಿಂಗಳ ದಿವಸಗಳಲ್ಲಿ ಆ ತಪ್ಪು ತಿದ್ದುಕೊಂಡು ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ನನಗೆ ಈ ರಾಜ್ಯದ ಜವಾಬ್ದಾರಿ ಕೊಡ್ತಾರೆ ಅಂತ ವಿಶ್ವಾಸ ಇದೆ. ಹಾಗೆ ಏನು ನಾನು ಒಟ್ಟು ಹಿಂದೂ.